ಏ ತಮಣಿ, ಇದು ಎಂತ ಹಾಕಿಯ ಮರೆಯ ಅತ್ಲಗೆ? ತೆಗಿ ಅತ್ಲಗೆ. ಬಾಗಿನ ಸೀರಿಯಲ್ ಶುರುವಾತು, ಬೇಗ ಹಾಕು, ಬೇಗ ನಾನ್ ನೋಡ್ಬೇಕು, ಪಟ ಪಟ ಹಾಕು.
ಎಂತದ ಮರಗಿತ್ತಿ ನಿಂದು? ಇವತ್ತೊಂದಿನ ಟಿವಿ ಸುದ್ದಿ ಬರ್ಬೇಡ ಮರತಿ, ಇವತ್ತು ಒಂದಿನ ಅಷ್ಟೇ.
ಎಂತ ಒಂದಿನ? ಹ, ನಾ ನೋಡುದೇ ಒಂದ ಎರಡ ಸೀರಿಯಲ್, ಅದ್ನು ನೋಡಕ್ ಬಿಡಲ್ಲ ನೀನ್ ಅತ್ಲಗ್ ನಿಮ್ದಿಲಿ.
ಏ ಅಮ್ಮ, ಪ್ಲೀಸ್ ಕಣೆ, ಇವತ್ತು ಒಂದಿನ ಕಣೆ, ಇವತ್ತು ಒಂದಿನ ಅಷ್ಟೇ. ಆರ್ ಸಿ ಬಿ ಮ್ಯಾಚ್ ಅದ ಮರತಿ, ಪ್ಲೀಸ್ ಕಣೆ.
ಆರ್ ಸಿ ಬಿನೂ ಇಲ್ಲ, ಜೆ ಸಿ ಬಿನೂ ಇಲ್ಲ, ನೀ ಸುಮ್ಮನೆ ಈಗ ಹೋಗಿ ಬಾಗಿನ ಸೀರಿಯಲ್ ಹಾಕು. ಆ ಶ್ರೇಷ್ಠ ಇನ್ ಏನೇನ್ ಕೊಟ್ಟಾಳ ಕಾಟ ನೋಡ್ಬೇಕ್ ಮರೆ, ಪಾಪ ಭಾಗ್ಯ.
ಏ ಅಮ್ಮ, ಅಲ್ಲಿ ನೋಡೆ, ನೋಡ್, ಸಾಲ್ಟು ವಿರಾಟು ಎಲ್ಲ ಎಷ್ಟ್ ಚಂದ ಆಡ್ತದ ನೋಡೆ ನೀನು.
ಅದೆಂತದ ಸಾಲ್ಟು? ಮೊನ್ನೆ ನಂಗೆ ಸಾಲ್ಟ್ ಅಂದ್ರೆ ಉಪ್ಪು ಅಂತ ಹೇಳ್ಕೊಟ್ಟಿ, ಇವತ್ ನೋಡ್ರೆ ಅದ್ಯಾರ ಹೆಸ್ರಂತದ್ಯಾ ಮಾರಾಯ.
ಏ ಮರಗಿತ್ತಿ, ನಿಂಗೆ ಅವೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇರು ನೀನು. ಇಂಗ್ಲೆಂಡಲ್ಲೆಲ್ಲ ಹಂಗೆ ಹೆಸರಿಟ್ಕೊಳ್ಳೋದು. ನೀ ಸುಮ್ಮನೆ ನೋಡ್, ನೋಡಿ ಎಷ್ಟ್ ಚಂದ ಆಡ್ತದ ನೋಡು, ಫೋರ್ ಹೊಡ್ತ ನೋಡು, ಫೋರು.
ಅದ್ ಎಂತ ಅಂತ ಹೆಸರಿಟ್ಕೋತಾರ ಮಾರಾಯ ಅತ್ಲಾಗೆ.
ಸುಮ್ಮನೆ ಮರಗಿತ್ತಿ, ಅಲ್ಲಿ ವಿಕೆಟೇ ಹೋತ್ ನೋಡು, ಅಲ್ಲಿ ಸಾಲ್ಟಿನ ವಿಕೆಟೇ ಹೋತ್.
ಹೋತಲ್ಲ, ಹಂಗ ಸೀರಿಯಲ್ ಹಾಕ್, ಸೀರಿಯಲ್ ಹಾಕ ತಮಣಿ.
ಏ, ಸುಮ್ಮನೆ ಕುತ್ಕೊಳ್ಳೆ ಮರಗಿತ್ತಿ ನೀನು.
ಏ ಅಗಳ ಕ್ಯಾಚ್ ಹಿಡ್ದ ನೋಡ ತಮಣಿ.
ಔಟಾಗಿದ್ ನಮ್ ಟೀಮನ್ನೇ ಮರತಿ, ಸುಮ್ಮನೆ ಕುತ್ಕ ಮರಗಿತ್ತಿ ಸ್ವಲ್ಪ ಹೊತ್ತತ್ಲಾಗೆ. ಅಪ್ಪ, ಪಟ್ಟಿದಾರ್ ಇನ್ನೊಂದು ಫಿಫ್ಟಿ ಆತಪ್ಪ, ಸಾಕಪ್ಪ, ಅಯ್ಯೋ ಸಾಕು. ಅಂತೂ ನಾವು ನೂರ ತೊಂಬತ್ತೈದು ಟಾರ್ಗೆಟ್ ಕೊಟ್ಟಿವ್ ನೋಡು, ಸಾಕು. ಇನ್ ನೋಡೋಣ, ಮತ್ ನೋಡ್ಕೊ ಬರ್ತೀನಿ. ಈಗ ಒಂದ್ ಎರಡು ನಿಮಿಷ ಸೀರಿಯಲ್ ನೋಡು, ನಿಂಗೆ ಟಿವಿ ಎರಡು ನಿಮಿಷ ನೋಡ್ಕೊ ಸೀರಿಯಲ್.
ಹಂಗಾರ್ ಸುಬ್ಬು ಶ್ರಾವಣಿ ಸೀರಿಯಲ್ ಹಾಕಿ ಈಗ. ಜೀ ಕನ್ನಡ ಹಾಕ್, ಜೀ ಕನ್ನಡ, ಬೇಗ ಪಟ್ಟ ಹಾಕು.
ತಪ ತಪ, ಸಾಕು, ನೀ ಸೀರಿಯಲ್ ನೋಡಿ ಸಾಕು. ತಪ, ಶುರು ಶುರು ಬೇಗ. ನಾ ಈಗ ಚಾನಲ್ ಚೇಂಜ್ ಮಾಡ್ಬೇಕು, ಬೇಗ ಕೊಡು ಕೊಡು ಮರಿತಿ, ರಿಮೋಟ್ ಕೊಡು. ಏ ಅಮ್ಮ, ನೋಡೆ ನೋಡೆ, ವಿಕೆಟ್ ಉದ್ರೋಗು ನೋಡಮ್ಮ. ಕನ್ನಡ ದೇವನ್ ಟೀ ಪುಡಿ, ಸಿ ಎಸ್ ಕೆ ಇವತ್ತು ಪುಡಿ ಪುಡಿ.
ಹೌದನ ಮರಯ್ಯ, ಹೋತನ, ಹೋಗ್ಲಿ ಬಿಡು.
ಏ ಹೆಸರು ನೋಡಿ, ಎಂತ ಚಂದ ಆಡ್ತದಾನೆ, ಭಾರಿ ಚೆನ್ನಾಗಿ ಆಡ್ತದಾನೆ ಇವತ್ತು ಮಾತ್ರ. ಅಂತೂ ವಿನ್ನಾದ್ವಿ ಕಣೆ ಮರಗಿತಿ. ಹದಿನಾರು ವರ್ಷ ಆದ್ಮೇಲೆ ಚಪಾಕ್ ಸ್ಟೇಡಿಯಂ ಅಲ್ಲಿ ಹಿಸ್ಟ್ರಿ ಕ್ರಿಯೇಟ್ ಮಾಡಿವಿ. ಈ ಸತಿ ಕಪ್ ನಮ್ದೇ! ಯೇ!
ಹೂ ಕಣ ತಮಣಿ, ಈ ಸತಿ ಕಪ್ ನಮ್ದೇ.
ತಡಿ ತಡಿ ಮರಗಿತಿ, ನಾನೊಂಚೂರು ಸ್ಟೇಟಸ್ ಹಾಕೋ ಬರ್ತೀನಿ ಎಲ್ಲ ವಿನ್ನು ವಿನ್ನು ಅಂತ. ಅಮ್ಮನ ಪಾತೆಯ ಕಪ್ಪತಿ ಗೆ ಗೆ.